ಅನ್ಯಾ ಪ್ರಕಾಶಮಾನವಾದ ಚೆಂಡು ಹೂಗಳ ಮಧ್ಯೆ ಮಂಡಿಯೂರಿ, ತನ್ನ ಕೈಗಳಿಂದ ಮಣ್ಣನ್ನು ನಿಧಾನವಾಗಿ ನೋಡಿಕೊಳ್ಳುತ್ತಿದ್ದಳು. ಅವಳ ಹೃದಯ ಭಾರವಾಗಿತ್ತು, ಅವಳ ಸುತ್ತಲಿನ ಪ್ರಕಾಶಮಾನವಾದ ಸಮುದಾಯ ತೋಟಕ್ಕೆ ತೀವ್ರ ವ್ಯತಿರಿಕ್ತವಾಗಿತ್ತು. ಅವಳು ರೋಹನ್ ಬಗ್ಗೆ ಯೋಚಿಸಿದಳು. ಅವನು ಕೆಲವೊಮ್ಮೆ ಆಕರ್ಷಕ ಮತ್ತು ದಯಾಳು, ಆದರೆ ಸಾಮಾನ್ಯವಾಗಿ ದೂರ ಮತ್ತು ಅನಿಶ್ಚಿತ. ಅವನು ಅವಳೊಂದಿಗೆ ಯೋಜನೆಗಳನ್ನು ಮಾಡುತ್ತಿದ್ದ, ನಂತರ ಕೊನೆಯ ಕ್ಷಣದಲ್ಲಿ ರದ್ದುಗೊಳಿಸುತ್ತಿದ್ದ, ಅವಳಿಗೆ ಸಣ್ಣ ಮತ್ತು ಮುಖ್ಯವಲ್ಲದಂತೆ ಅನಿಸುತ್ತಿತ್ತು. ಅವನು ನಿಜವಾಗಿಯೂ ನನ್ನ ಬಗ್ಗೆ ಕಾಳಜಿ ವಹಿಸುತ್ತಾನಾ ಎಂದು ಅನ್ಯಾ ಆಗಾಗ್ಗೆ ಯೋಚಿಸುತ್ತಿದ್ದಳು. ಅವಳ ಹೊಟ್ಟೆಯಲ್ಲಿ ಒಂದು ಗಂಟು ರೂಪುಗೊಳ್ಳುತ್ತಿತ್ತು. ಅವಳು ನಿರಂತರವಾಗಿ ಕಾಯುತ್ತಿದ್ದಳು, ಅವನು ಅಂತಿಮವಾಗಿ ಹಿಂಜರಿಕೆಯಿಲ್ಲದೆ ಅವಳನ್ನು ಆರಿಸಿಕೊಳ್ಳುತ್ತಾನೆ ಎಂದು ಆಶಿಸುತ್ತಾ. ಒಂದು ಸನ್ನಿ ಮಧ್ಯಾಹ್ನ, ಅನ್ಯಾ ಪರಿಮಳಯುಕ್ತ ತುಳಸಿ ಬಳ್ಳಿಗೆ ನೀರು ಹಾಕುತ್ತಿದ್ದಾಗ, ಹಳೆಯ ಶ್ರೀ ಶರ್ಮಾ, ಮುಖ್ಯ ತೋಟಗಾರ, ಅವಳ ಬಳಿಗೆ ಬಂದರು. ಅವಳು ಮಸುಕಾಗಿ ನಕ್ಕರೂ ಅವಳ ಕಣ್ಣುಗಳಲ್ಲಿನ ದುಃಖವನ್ನು ಅವರು ಗಮನಿಸಿದರು. ನನ್ನ ಪ್ರಿಯ ಅನ್ಯಾ, ತುಳಸಿ ಬಲವಾಗಿ ಬೆಳೆಯಲು ಸೂರ್ಯನ ಬೆಳಕು ಮತ್ತು ಸ್ಥಿರವಾದ ನೀರು ಬೇಕು ಎಂದು ಅವರು ಸೌಮ್ಯ ಧ್ವನಿಯಲ್ಲಿ ಹೇಳಿದರು. ಸೂರ್ಯನು ಮುಚ್ಚಿಕೊಂಡಿದ್ದರೆ ಅಥವಾ ನೀರು ಖಚಿತವಾಗಿಲ್ಲದಿದ್ದರೆ ಸಸ್ಯವು ನಿಜವಾಗಿಯೂ ಹೇಗೆ ಬೆಳೆಯಬಲ್ಲದು? ಅನ್ಯಾ ಅವರನ್ನು ನೋಡಿದಳು, ಅವಳ ಕಣ್ಣುಗಳು ಸ್ವಲ್ಪ ನೀರು ತುಂಬಿದವು. ಶ್ರೀ ಶರ್ಮಾ, ಸೂರ್ಯನು ಹೊಳೆಯುವುದಕ್ಕಾಗಿ ನಾನು ಕಾಯುತ್ತಿದ್ದೇನೆ ಎಂದು ನನಗೆ ಅನಿಸುತ್ತದೆ, ಆದರೆ ಅದು ಕೆಲವೊಮ್ಮೆ ಮಾತ್ರ ಇಣುಕುತ್ತದೆ. ರೋಹನ್ ನಾನು ಒಂದು ಆಯ್ಕೆಯಾಗಿದ್ದೇನೆ, ಅವನ ಆರಿಸಿದ ಹೂವಲ್ಲ ಎಂದು ನನಗೆ ಅನಿಸುವಂತೆ ಮಾಡುತ್ತಾನೆ ಎಂದು ಅವಳು ದುಃಖದಿಂದ ಒಪ್ಪಿಕೊಂಡಳು. ಶ್ರೀ ಶರ್ಮಾ ಜಾಣತನದಿಂದ ತಲೆ ಅಲ್ಲಾಡಿಸಿದರು, ಅವಳ ಹೇಳಲಾಗದ ನೋವನ್ನು ಅರ್ಥಮಾಡಿಕೊಂಡರು. ಒಂದು ಸಸ್ಯ, ಮನುಷ್ಯನಂತೆಯೇ, ತನ್ನದೇ ಆದ ಮೌಲ್ಯವನ್ನು ತಿಳಿದಿರುತ್ತದೆ ಎಂದು ಅವರು ನಿಧಾನವಾಗಿ ಸಲಹೆ ನೀಡಿದರು. ಇದಕ್ಕೆ ಸ್ಥಿರವಾದ ಭೂಮಿ ಮತ್ತು ಸ್ಥಿರವಾದ ಆರೈಕೆ ಮತ್ತು ಭಕ್ತಿಯನ್ನು ಒದಗಿಸುವ ತೋಟಗಾರ ಬೇಕು. ತೋಟಗಾರ ಯಾವಾಗಲೂ ವಿಚಲಿತನಾಗಿದ್ದರೆ ಅಥವಾ ಈ ನಿರ್ದಿಷ್ಟ ಸಸ್ಯವನ್ನು ನೋಡಿಕೊಳ್ಳಲು ಬಯಸುತ್ತಾನೆಯೇ ಎಂದು ಖಚಿತವಾಗಿರದಿದ್ದರೆ, ಬಹುಶಃ ಈ ಮಣ್ಣು ಈ ಅಮೂಲ್ಯ ಸಸ್ಯವು ಬೆಳೆಯಲು ಉದ್ದೇಶಿಸಿರುವ ಸ್ಥಳವಲ್ಲ ಎಂದು ಅವರು ತೀರ್ಮಾನಿಸಿದರು. ಅವರ ಮಾತುಗಳು ಅನ್ಯಾಳೊಳಗೆ ಆಳವಾಗಿ ಪ್ರತಿಧ್ವನಿಸಿದವು. ಅವಳು ಮುಂದಿನ ಕೆಲವು ದಿನಗಳನ್ನು ಯೋಚಿಸುವುದರಲ್ಲಿ, ತನ್ನ ಸುತ್ತಲಿನ ಸಸ್ಯಗಳನ್ನು ಎಚ್ಚರಿಕೆಯಿಂದ ಗಮನಿಸುವುದರಲ್ಲಿ ಕಳೆದಳು. ಪ್ರತಿಯೊಂದು ಹೂವು, ಪ್ರತಿಯೊಂದು ಮೂಲಿಕೆಯೂ ಅಚಲವಾದ ಭರವಸೆಯೊಂದಿಗೆ ಸೂರ್ಯನನ್ನು ತಲುಪಿದವು, ಸ್ಥಿರವಾಗಿ ಪೋಷಿಸಲ್ಪಟ್ಟ ಕಾರಣ ಸುಂದರವಾಗಿ ಬೆಳೆದವು. ಅನ್ಯಾ ತಾನು ಕೂಡ ಒಬ್ಬ ಸಂಗಾತಿಯಿಂದ ಅದೇ ಅಚಲವಾದ ಆಯ್ಕೆ ಮತ್ತು ಸಮರ್ಪಣೆಗೆ ಅರ್ಹಳು ಎಂದು ಅರಿತುಕೊಂಡಳು. ಅವಳು ಕ್ಷಣಿಕ ಆಯ್ಕೆಯಾಗಿರಲಿಲ್ಲ, ಅವಳು ಸ್ಥಿರವಾದ ಬೆಳಕು ಮತ್ತು ನೀರಿಗೆ ಅರ್ಹಳಾದ ಸುಂದರ, ಬಲಶಾಲಿ ಸಸ್ಯವಾಗಿದ್ದಳು. ಹೊಸದಾಗಿ ಕಂಡುಕೊಂಡ ಧೈರ್ಯದೊಂದಿಗೆ ಅನ್ಯಾ ಹಳೆಯ ಆಲದ ಮರದ ಕೆಳಗೆ ರೋಹನನ್ನು ಭೇಟಿಯಾದಳು. ಅವಳು ತನ್ನ ಸತ್ಯವನ್ನು ಸ್ಪಷ್ಟವಾಗಿ ಹೇಳಿದಾಗ ಅವಳ ಧ್ವನಿ ಶಾಂತ ಮತ್ತು ದೃಢವಾಗಿತ್ತು. ರೋಹನ್, ಅವಳು ಪ್ರಾರಂಭಿಸಿದಳು, ನಾನು ನಿಜವಾಗಿಯೂ ನಿನ್ನ ಬಗ್ಗೆ ಕಾಳಜಿ ವಹಿಸುತ್ತೇನೆ, ಆದರೆ ನನಗೆ ಯಾವುದೇ ಸಂದೇಹ ಅಥವಾ ವಿಳಂಬವಿಲ್ಲದೆ ನನ್ನನ್ನು ಸಂಪೂರ್ಣವಾಗಿ ಆರಿಸಿಕೊಳ್ಳುವ ಯಾರಾದರೂ ಬೇಕು. ನಾನು ಖಚಿತ ಮತ್ತು ಸ್ಥಿರವಾದ ಪ್ರೀತಿಗೆ ಅರ್ಹಳಾಗಿದ್ದೇನೆ, ನಾನು ನಿರಂತರವಾಗಿ ಪ್ರಶ್ನಿಸಬೇಕಾದದ್ದಲ್ಲ ಎಂದು ಅವಳು ಸ್ಪಷ್ಟವಾಗಿ ಹೇಳಿದಳು. ರೋಹನ್ ಆಶ್ಚರ್ಯಚಕಿತನಾದನು, ನಂತರ ಸ್ವಲ್ಪ ದುಃಖಿತನಾದನು. ಅವನು ಕ್ಷಮೆಯನ್ನು ನೀಡಲು ಪ್ರಯತ್ನಿಸಿದನು, ತನ್ನ ದಾರಿಗಳನ್ನು ಬದಲಾಯಿಸುವುದಾಗಿ ಭರವಸೆ ನೀಡಿದನು, ಆದರೆ ಅನ್ಯಾ ದೃಢವಾಗಿ ನಿಂತಳು. ನಿನಗೆ ಒಳ್ಳೆಯದಾಗಲಿ ಎಂದು ನಾನು ಹಾರೈಸುತ್ತೇನೆ ಎಂದು ಅವಳು ನಿಧಾನವಾಗಿ ಹೇಳಿದಳು, ಆದರೆ ನಾನು ಈಗ ನನ್ನನ್ನು ಆರಿಸಿಕೊಳ್ಳಬೇಕು. ಅವಳು ತಿರುಗಿ ನಡೆದು ಹೋದಳು, ತಾನು ದೀರ್ಘಕಾಲದಿಂದ ಅನುಭವಿಸದ ಹಗುರವನ್ನು ಅನುಭವಿಸಿದಳು. ಮರುದಿನ ಬೆಳಿಗ್ಗೆ ಅನ್ಯಾ ನವೀಕೃತ ಮನೋಭಾವದಿಂದ ತೋಟದಲ್ಲಿ ಕೆಲಸ ಮಾಡಿದಳು. ಚೆಂಡು ಹೂಗಳು ಹೆಚ್ಚು ಪ್ರಕಾಶಮಾನವಾಗಿ ಕಾಣಿಸಿದವು, ತುಳಸಿ ಹೆಚ್ಚು ಪರಿಮಳಯುಕ್ತವಾಗಿ, ಅವಳ ಆಂತರಿಕ ಶಾಂತಿಯನ್ನು ಪ್ರತಿಬಿಂಬಿಸಿದವು.